ಮತ ಹಾಕು ಬನ್ನಿ, ಎಲ್ಲರೂ ಕರೆತನ್ನಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಬರ್ರಿ ಇವತ್ತಿನ ಲಾಗು ಬೆಳಗ್ಗೆ ಬೆಳಗ್ಗೆ ನೋಡ್ರಿ. ಇವತ್ ಬಂದು ಎಲೆಕ್ಷನ್ ಲಿಂತ್ರ ಎಲ್ಲಾನು ಮನ್ಯಾಗ ಅದಾರ ನೋಡ್ರಿ. ಹಂಗಾಗಿ ಬೆಳಗಿನ ನಾಷ್ಟ ಏನ್ ಮಾಡ್ಲಿಲ್ಲ, ಯಾಕಂದ್ರ ಬ್ರೆಡ್ ತಗೊಂಬಂದಿದ್ರು, ಸ್ಯಾಂಡ್ವಿಚ್ ಮಾಡ ಅಂತಂದಿದ್ರು ಹುಡುಗರು. ಹಂಗಾಗಿ ಸ್ವಲ್ಪ ಸ್ಯಾಂಡ್ವಿಚ್ ತರ ಮಾಡಿದ್ರ ಅಂತೇಳಿ, ಯಾಕಂದ್ರ ಮಕ್ಕಳಿಗೆ ಅದು ಇದು ಅಂತೇಳಿ ಅಂತಾರ ನೋಡ್ರಿ. ಹಂಗಾಗಿ ಮನ್ಯಾಗ ಮಾಡ್ಕೊಟ್ರೆ ಇನ್ನಷ್ಟು ನಮಗೂ ಒಂದ್ ಸಮಾಧಾನ ಇರುತ್ತಂತೆ ಸ್ಯಾಂಡ್ವಿಚ್ ಮಾಡಾತೀವಿ. ಬೆಳಗ್ ಬೆಳಗಿನ ನಾಷ್ಟ ಅವ್ರ ಏನ್ರ ಕೇಳಿದ್ ಕೊಟ್ವಿ ಅಂದ್ರ ಅವ್ರಿಗೆ ಖುಷಿ ಇರುತ್ತ. ಮತ್ತ ನಮಗೂ ಏನೈತ್ ನೋಡ್ರಿ, ಯಾಕಂದ್ರ ಬಾಳ ಟೈಮ್ ಹಿಡಿಯಂಗಿಲ್ಲ. ಮೊದ್ಲೇನ ಬ್ರೆಡ್ ತಗೊಂಬಂದ್ ಇಟ್ಟಿದ್ರಲ್ಲ, ಹಂಗಾಗಿ ತಿನ್ಲಿ ಬಿಡ ಅಂತ ಮನ್ಯಾಗ ಮಾಡ್ಕೊಡಾತಿದ್ದೆ. ಹುಡುಗರಿಗೆ ಬೇರೆ ಏನೈತಿಲ್ಲ, ಈ ಮಿಯಾನಸ್ ಅದ್ ಇತ್ತಂದ್ರ ಇನ್ನ ಬಾಳ ಇಷ್ಟ ಆಗತ್ತ. ಹಂಗಾಗಿ ನಾನು ಮೇಯನಸ್ ಮಾಡಾತಿದ್ದೆ ಬೆಳಗ್ಗಿಂದ ಮಾಡಿ ಮಧ್ಯಾಹ್ನ ಮತ್ತ್ ಏನಾದ್ರು ಊಟ ಗೀಟ ಮಾಡ್ಕೊಂಡ್ರ ಆಯ್ತ್ ಬಿಡ ಅಂತೇಳಿ ಬೆಳಗ್ಗೆ ಇದ್ ಮಾಡಾತೀನಿ. ಇದಿಷ್ಟ್ ಮುಗಿಸ್ಕೊಂಡು ಇವತ್ ಏನೈತ್ ನೋಡ್ರಿ, ಅದ ಯಾರ್ದಾದ್ರೂ ಎಲೆಕ್ಷನ್ ಒಂದ್ ಯಾರ್ ಗೆದಿತಾರ ಬಿಡ್ತಾರ ಗೊತ್ತಿಲ್ಲ, vote ಹಾಕಿ ಬರೋವರ್ಗು ನಮಗೂ ಒಂದ್ ಟೆನ್ಷನ್ ಇರುತ್ತ. ಸೊ ಗದ್ಲಾಗಿ ಆಮೇಲೆ ಯಾವಾಗ ಹೋಗ್ಬೇಕಂತ ಕಾಯಕತ್ತೀವಿ. ಅದು ಬೇರೆ ಅಲ್ದ ಗದ್ಲನು ಬಾಳ ಇರುತ್ತ ನೋಡ್ರಿ. ಹಂಗಾಗಿ ಗದ್ಲ ನೋಡ್ಕೊಂಡ್ ಆಮೇಲೆ ಹೊಕ್ಕಿ. ಬಟ್ ಬೆಳಗ್ಗಿಂದ ಏನಿರುತ್ತಲ್ಲ, ಬರೀ ಇವಾಗ ನಾಷ್ಟಾ ಮಾಡೋನು. ಇದು ಬಂದು ಮೇಯನಸ್ ಮಾಡುವಾಗ ಸ್ವಲ್ಪ ಏನೈತಿಲ್ಲ, ಹೆಂಗ್ ಕಾಣ್ಸಾತೈತಿ ಅನ್ಕೋತೀನಿ. ಅದು ಜಾಸ್ತಿ ಸ್ವಲ್ಪ ಗಟ್ಟಿ ಇರುತ್ತೆ, ಇದು ಸ್ವಲ್ಪ ಅಷ್ಟ್ ಗಟ್ಟಿ ಬರ್ಲಿಲ್ಲ. ಬಟ್ ಆದ್ರೆ ಇವಾಗಿಂದ ಇವಾಗ ತಿಂತಾರ. ಬಟ್ ನಾಲ್ಕ್ ಜನ ಅದೀವಿ, ಇಲ್ಲಿ ಬಂದ್ ನಾಲ್ಕ್ ಪೀಸ್ ತೋರಿಸ್ತಾರ ಅನ್ಕೋಬೇಡ್ರಿ. ಅವ್ರಿಗೆಲ್ಲಾ ನಾಷ್ಟಾ ಐತಿ. ಇವಾಗ ಜಸ್ಟ್ ಇದು ನಂದು ಲಾಸ್ಟಿಗೆ ಏನ್ ನಾ ನಾಷ್ಟಾ ಮಾಡಾತಿದ್ ನೋಡ್ರಿ, ಅದನ್ನ ಇವಾಗ ನಿಮ್ಗೆ ವಿಡಿಯೋ ಹಾಕಾಕತ್ತೀನಿ. ಇದಿಷ್ಟ್ ಬಂದು ನಾಷ್ಟಾ ಮಾಡ್ತೀವಿ ಇವಾಗ. ನಾಷ್ಟಾ ಆದ್ಮೇಲೆ ಮತ್ತ ನಾನ್ ನಿಮಗ್ ಸಿಗ್ತೀನಿ. ಇಲ್ಲಿ ಸೈಡಿಗೆ ನೋಡ್ರಿ ಮಾವಿನಕಾಯಿ ತಗೊಂಬಂದಿದ್ರು. ತಗೊಂಬಂದಾಗ ನನ್ ಮಗ ಮಾವಿನಕಾಯಿ ಸ್ವಲ್ಪ ತೊಳಿತೇನಪ್ಪ ಅಂತ ಹೇಳಿದೆ. ಯಾಕಂದ್ರ ನಾನ್ ನಾಷ್ಟಾ ಮಾಡಾತಿದ್ದೆ, ಒಂಚೂರ್ ತೊಳೆದ್ ಇಟ್ಬಿಟ್ವಿ ಅಂದ್ರ ಹಣ್ಣಕ್ಕ ಅಂತೇಳಿ ಹ್ಞೂ ಅಂತೇಳಿ ಕಿಶಿಂದ ಇಬ್ರು ಕೂಡಿ ತೊಳೆ ಆತಿದ್ರು ನೋಡ್ರಿ. ಬಟ್ಟೆ ಒಗಿಬೇಕಂತೇಳಿ ಇಟ್ಟಿದ್ದೆ ಅಲ್ಲಿ ನಾಷ್ಟಾ ಮಾಡಿದ್ಮೇಲೆ. ಹಂಗಾಗಿ ಅವಾಗ ತೊಳಿ ಅಂದ್ನೆಲ್ಲ, ತೊಳೆ ಆತನ. ಅಲ್ಲಿ ನಿಮ್ಗೆ ಸ್ವಲ್ಪ ಕಾಣಾಕತ್ತಾವ ಅನ್ಕೋತೀನಿ, ಸ್ವಲ್ಪ ಕೆಂಪ್ ಕೆಂಪ್ ಆಗ್ಯಾವ ನೋಡ್ರಿ ಅವು, ಹಣ್ಣ್ ಆಗ್ಬೋದ್ ಅಂತ ಅನ್ಸುತ್ತ. ಬಟ್ ತೊಳೆದು ಒರೆಸಿ ಆಮೇಲೆ ಒಂದ್ ಸೈಡಿಗೆ ಇಟ್ಬಿಟ್ವಿ ಅಂದ್ರ ಅವನ್ನ ಅಕ್ಕಿ ಒಳಗ ಇಲ್ಲ ಜೋಳದೊಳಗ ಇಟ್ವಿ ಅಂದ್ರ ಹಣ್ಣ್ ಆಕ್ಕವು. ಆಮೇಲೆ ತಿನ್ನಾಕ ಒಂದ್ ಸ್ವಲ್ಪ ಇದಾಕ ನೋಡ್ರಿ. ಯಾವ್ಯಾವ ಏನು ಒಡ್ದಾವ್ ಕಾಯಿ ಒಂದ್ ಚಟ್ನಿ ಪಟ್ನಿ ಮಾಡಾಕ್ ಬರುತ್ತ. ಅದಾದ್ಮೇಲೆ ನಮ್ ಗಾರ್ಡನ್ ತೋರಿಸ್ತೀನಿ ನಿಮಗ. ಇದು ನೋಡ್ರಿ ಆಕ್ಚುಲಿ ಏನಿದು pundi palya ಗಿಡದ್ ನಾನು ಸೋಸಿದ್ ತೋರ್ಸಿದ್ದೆ ನಿಮಗ, ತಗೊಂಬಂದ್ ಸೋಸಿದ್ದೆ ನಾನು ಇಲ್ಲಿ ಹಚ್ಚಿದ್ ಕಾಣತ್ ನಿಮಗ. ನಾನು ಇದನ್ನ ಗಿಡ ಏನೈತ್ಲ ಬಿಡಿ ಬಿಡಿಸ್ ಮಾಡಿ ಏನ್ ಹಚ್ಲಿಲ್ಲ, ಯಾಕಂದ್ರ ಸುಮ್ ಹಂಗೆ ತಗೊಂಬಂದ್ ಅದೇನ್ ಹಿಂದ್ ಕೈಯಾಗಿತ್ತಲ್ಲ ಹಂಗ ತುರ್ಕಿದ್ದೆ ಇದನ್ನ. ಬಟ್ ಆದ್ರ ಅದು ಫುಲ್ ಏನೈತ್ಲ pundi palya ಬರುತ್ತೆ. ಯಾಕಂದ್ರೆ ಈಗ ಬ್ಯಾಸ್ಗಿ ನೋಡಿ ಬರುತ್ತೆ, ನಂಗೆ ಮಳೆಗಾಲದಾಗಂತೂ ಫುಲ್ ಚಂದ್ ಬರುತ್ತ. ಬಟ್ ಆದ್ರೆ ಇಷ್ಟ್ ಬಂದೈತಿ, ಏನೋ ಆಕ್ಚುಲಿ ಬೆಳಿತೈತಿ, ಬಟ್ ಸ್ವಲ್ಪ ಐತಲ್ಲ ಹಂಗಾಗಿ ಸಣ್ಣಗ ಬೆಳೆ ಆತೈತಿ. ಬೆಳಿ ಪೂರ್ತಿ ಏನೈತ್ಲ ಹರಿವಾಗ ತೋರಿಸ್ತೀನಿ ನಿಮ್ಗ.
ನಾನು ಆಕ್ಚುಲಿ ಅಷ್ಟು ಗಿಡ ಹಚ್ಚಿಲ್ಲ, ದೊಡ್ಡ ದೊಡ್ಡ ಗಿಡ ಅಷ್ಟೇ ಹಚ್ಚಿದೆ. ಮತ್ತ್ ಸಣ್ಣ ಸಣ್ಣ ಎಳೆ ಬಿದ್ದು ಏನೈತಲ್ಲ ಅವ್ನ ಒಕ್ಕಟ್ ಬಿಟ್ಟಿದ್ದೆ ನಾ. ಇದು ಬಂದೇನೋ ಬಸಳೆ ಸೊಪ್ಪು ಏನೋ ಅಂತಾರ ನೋಡ್ರಿ. ಇದು ಆಕ್ಚುಲಿ ನಂಗೆ ಗೊತ್ತಿಲ್ಲ ನಮ್ ಕರ್ನಾಟಕ ಕಡೆ, ಬಟ್ ನಾನು ಹಂಗೆ ಸರ್ಚ್ ಮಾಡಿ ನೋಡಿದಾಗ ಗೊತ್ತಾಗೈತಿ ಇದು ಬಸಳೆ ಸೊಪ್ಪು ಅಂತ ಹೇಳಿ. ಮತ್ತೆ ಇವು ಆಕ್ಚುಲಿ ಅದ್ರ ಬೀಜ, ಇದು ಒಂದ್ ಗಿಡ ಇತ್ತು. ಆಮೇಲೆ ಇದು ದೊಡ್ಡ ಗಿಡ ಐತಿ, ಇಲ್ಲಿ ನಿಮಗ್ ಕಾಣಿಸ್ತೈತಿ ಅನ್ಕೋತೀನಿ ನೋಡ್ರಿ. ಇಲ್ಲಿ ಇದು ದೊಡ್ಡದೈತಿ, ಕರಿಬೇವಿನ ಗಿಡ ಸಣ್ಣದಾಗೈತಿ. ಇದು ಇಷ್ಟ ಏನೈತಿಲ್ಲ ಉಳ್ಳಾಗಡ್ಡಿ ತಪ್ಲದ. ಅದು ಒಂದ್ ಮೆಣಸಿನ್ಕಾಯಿ ಗಿಡ, ಮೆಣಸಿನ್ಕಾಯಿ ಆಗತ್ತಿಲ್ಲ ಅಂತ ಗೊತ್ತಿಲ್ಲ. ಇದೊಂದ್ ಜಸ್ಟ್ ಗುಲಾಬಿ ಹೂವಿನ ಗಿಡ. ಅಲ್ಲೊಂದ್ ಕಾಣಿಸುತ್ತೆ ನಿಮ್ಗೆ, ಇದು ಬಸಳೆ ಸೊಪ್ಪಿನ ಬಳ್ಳಿ ಏನೈತಿಲ್ಲ ಇವಾಗ ಇದು ಬೆಳ್ಯಾಕತೈತಿ. ಮತ್ತ್ ಇದು ಅಲೋವೆರಾ. ಅಲೋವೆರಾ ಆಕ್ಚುಲಿ ನಾವು ಇದನ್ನ ಹಚ್ಚಿದ್ದೇ ಇಲ್ಲ ಅನ್ಸುತ್ತೆ, ಅದು ಹೆಂಗ್ ಬೆಳೀತಾ ಗೊತ್ತಿಲ್ಲ. ಒಂದ್ ಗಿಡ ಏನೋ ತೊಗೊಂಬಂದ್ ಹಚ್ಚಿದ್ರ ಅಂತ ನಮ್ಮ ಮನೆಯವ್ರ, ಅದ್ ನಂಗ್ ನೆನಪು ಇಲ್ಲ ಯಾವಾಗ ಹಚ್ಚಿದ್ದ ಅಂತ ಹೇಳಿ.
ಏ, ಒಂದ್ ಗಿಡ ತಗೊಂಡ.
ಅದ್ ಹಂಗೆ ಹೆಂಗ್ ಕೆಳಗೆಲ್ಲ ಗಿಡ ಕಾಣಿಸ್ತಾವ ನಿಮ್ಗೆ, ಹಂಗೆ ಬೆಳೆಯತೈತಿ. ಫಸ್ಟ್ ಟೈಮ್ ಇದು ಮೊನ್ನೆ ಊರಿಗೆ ಹೋಗಿದ್ರಲ್ಲ ಅವಾಗ ತಗೊಂಬಂದಾರ ಗೊಬ್ಬರ ಅಂತ ಹೇಳಿ.
ನೀರ್ ಚೆಲ್ಲಿ.
ಬಟ್ ಇವು ಬೀಜ ನಿಮ್ಗೆ ತೋರಿಸ್ತೀನಿ ಎಷ್ಟ್ ಚಂದ ಅದಾವ. ಕಲರ್ ಬಾಳ ಇಷ್ಟ ನನ್ಗೆ, ಪರ್ಪಲ್ ಕಲರ್ ಮೊದ್ಲೇ ಇಷ್ಟ. ನಾನು ಹಂಗೆ ಹಾಕೋಂಗ್ ಹಾಕಿದ್ದಿಲ್ಲಿ. ಇಲ್ಲಿ ನಿಮ್ಗೆ ಕಾಣಿಸುತ್ತೆ ನೋಡಿ ಈ ಗಿಡ, ಮತ್ತೆ ಇಲ್ಲೊಂದ್ ಗಿಡ ಐತದು, ಮತ್ತೆ ಈ ಗಿಡ ಜಸ್ಟ್ ಈ ಬೀಜ ಹಾಕಿದ್ದಕ್ಕೆ ಹುಟ್ಟಿದ್ವು. ಮತ್ತ್ ಲಿಂಬೆ ಹಣ್ಣಿನ ಗಿಡ ನೋಡಿ ಇಲ್ಲೊಂದ್ ಇಲ್ಲೊಂದ್ ಹುಟ್ಟೈತಿ.
ಹಾಕಿ.
ಹಾಕ್. ಇದು ನೋಡಿ ನಮ್ಮ ಮನೆಯವ್ರ ಗೊಬ್ಬರ ತಗೊಂಬಂದದ್ದು. ಅದ್ ಹೆಂಗ್ ಸಕ್ಕರೆ ಇದ್ದಂಗ ಐತಲ್ಲ, ಕೊಡು ಸ್ವಲ್ಪ ನೋಡಿ. ಸಕ್ರೆ ಇಲ್ಲ, ಉಪ್ಪು ತರ ಐತಿ ಇದು ಪೂರ್ತಿ. ನಂಗೆ ಆಕ್ಚುಲಿ ಗೊತ್ತಿಲ್ಲ ಇದು ಯಾವ ಗೊಬ್ಬರ ಅಂತ ಹೇಳಿ. ಫಸ್ಟ್ ಟೈಮ್ ಗಿಡಕ್ ಗೊಬ್ಬರ ಹಾಕಾಕತ್ತೀವಿ. ಯಾಕಂದ್ರೆ ಇವು ಈ ಬ್ಯಾಸ್ಗಿ ಒಳಗ ಇವು ಏನೋ ಒಂಥರ ಶಕ್ತಿ ಇರಲ್ಲ ನೋಡ್ರಿ ಹಂಗ. ಅವು ಗಿಡ ಆದ್ರೂನು ಅಷ್ಟೇ ಅಲ್ಲ, ಅವಕ್ಕೂ ಏನೋ ಒಂಥರ ಕಸಿ ಬರ್ಬೇಕಲ್ಲ. ಹಂಗಾಗಿ ಮೊನ್ನೆ ಏನ್ ತೋರ್ಸಿದ್ನಲ್ಲ ನಾವ್ ಹಿಂದಿನ ವಿಡಿಯೋದಾಗ, ಲಗ್ನಕ್ ಹೋದಾಗ ಒಂಚೂರು ಗೊಬ್ಬರ ತಗೊಂಬಂದಾರ. ನೋಡ್ಬೇಕು, ಅವರು ಸ್ವಲ್ಪ ತಗೊಂಬಂದಾರ ಅಂದ್ರ ನೋಡೋಣ ಇದು ಹೆಂಗ್ ಬೆಳಿತೈತಿ ಅಂತ. ಬಾಳ ಅಂದ್ರ ಫುಲ್ ನಿಮ್ಗೆ ಇಲ್ಲಿ ಕಾಣಿಸುತ್ತೆ ಅನ್ಕೋತೀನಿ ನೋಡ್ರಿ. ಆಲ್ಮೋಸ್ಟ್ ಸಕ್ರಿ ಪುಡಿ ಅಂದ್ರ ಉಪ್ಪಿಂದ ಪೌಡರ್ ಸೈಜಿಗೆ ಐತಿ, ಬಟ್ ನೋಡಾಕ ಏನೈತಲ್ಲ ಸಕ್ರಿ ಪುಡಿ ತರಾನೇ ಐತಿ ಕಲರ್. ಆಯ್ತಾ?
ಐತಿ.
ಹಂಗಿಲ್ಲ, ಅವು ಗಿಡ ಸಣ್ಣ ಇದ್ದವು ಮತ್ತ ಅದ್ರ ಶಕ್ತಿ ಹೆಚ್ಚಾತಂದ್ರ ಇವು ಸತ್ ಬಿಡ್ತಾವ. ಇದು ಇಲ್ಲಿ ಇಲ್ಲ, ಇದು ಬೇರೆ ಎಲ್ಲೈತಿ ನಂಗೆ ಕಾಣ. ಹೌದು, ಸೈಡ್. ನೋಡ್ರಿ ಇಲ್ಲಿ ಕಾಯಿ, ಇದೇನ್ ಬಸಳೆ ಸೊಪ್ಪಿನ ಕಾಯಿ. ಆಕ್ಚುಲಿ ಇವ್ ಕಾಯಿ ಹಣ್ಣು ನೋಡಾಕ ಒಂಥರ ಬಾಳ ಇಷ್ಟ ನನಗ. ಸೊ ಹಂಗಾಗಿ ಆಗ್ಲಿ ಬಿಡ ಅಂತ ಅಷ್ಟೇ ಬಿಟ್ಟಿನಿ ನಾನು. ಮತ್ತ್ ಇದು ಹಣ್ಣು ನಿಮ್ಗೆ ಇದ್ರೊಳಗ ಹಣ್ಣು ಪೂರ್ತಿ ತೋರಿಸ್ತೀನಿ ನಿಮ್ಗೆ ಎಷ್ಟು ಬೇರೆ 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 ಕಲರ್ ಐತಂದ್ರ ಲೈಟ್ ಕಲರ್, ಡಾರ್ಕ್ ಕಲರ್ ಅಂತ ಹೇಳಿ.
ಇದು ಕಾಯಿ.
ಪುಂಡಿ ಗಿಡಕ್ಕೆ ಹತ್ತಿ ಅಂದ್ರೆ ಆತು, ನಾನು ಹೋಗಿ ಬರ್ಲ? ಎದ್ದು ಹೋಗೋಣ.
ಇದ್ರಾಗ ನಿಮ್ಗೆ ಕಾಣಿಸ್ತಾವ ಅನ್ಕೋತೀನಿ ಮೂರ್ ಕಲರ್, ಒಂದ್ ಗ್ರೀನ್, ಒಂದ್ ಲೈಟ್ ಪರ್ಪಲ್ ಐತಿ, ಒಂದ್ ಡಾರ್ಕ್ ಪರ್ಪಲ್ ಐತಿ. ಕಲರ್ ಎಷ್ಟ್ ಚಂದ ಕಾಣಿಸಾತವ ನಿಮ್ಗ. ಇವು ಆಕ್ಚುಲಿ ನಾವ್ ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಏನ್ ಹಾಕಿದ್ನಲ್ಲ ಇವು ಹರಿದ್ ಮೊನ್ನೆ ಒಂದೆರಡ್ ಹಂಗೆ ಹರಿದ್ ಹಾಕಿದ್ದೆ ಸುಮ್ ಟೈಮ್ ಪಾಸ್ಗೆ. ಇವು ಒಣಗ್ಯಾವ ಆಕ್ಚುಲಿ, ಸ್ವಲ್ಪ ಇನ್ನ ಒಣಗ್ಬೇಕು. ಇವ್ನ ಹಂಗೆ ಇಟ್ಟಿವ್ರ ಮಳೆಗಾಲಕ್ಕೆ ಹಾಕಿದ್ವಿ ಅಂದ್ರ ವಾಪಸ್ ಏನೈತಲ್ರಿ ಬಳ್ಳಿ ವಾಪಸ್ ಹಬ್ಬೋದು ಅಂತೇಳಿ ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಇಲ್ಲೆಲ್ಲ ಬೀಜ ನೋಡ್ರಿ, ಇಲ್ಲಿ ನಿಮ್ಗೆ ಕಾಣಿಸ್ತಾವ ಅನ್ಕೋತೀನಿ. ಇವೆಲ್ಲ ಬೀಜ ಕೆಳಗ್ ಬಿದ್ದಾವೆ, ನಾನು ಇನ್ನೂ ತಗೊಂಡಿಲ್ಲ. ಇವನ್ನೊಂದ್ ಸೈಡಿಗೆ ಹಾಕಿಡ್ಬೇಕು. ನಂಗೆ ಅಷ್ಟಾಗಿ ಗೊತ್ತಿಲ್ಲ ಹತ್ತಾವಿಲ್ಲ ಅಂತ ಹೇಳಿ. I think ಹತ್ಬೋದು ಅನ್ಸುತ್ತ, ಬಟ್ ಮಳೆಗಾಲದಾಗ ನೋಡೋಣ್ರಿ. ಇಲ್ಲಿ ಇನ್ನೊಂದ್ ಸಿಕ್ಕಾಪಟ್ಟಿ ಮಳಿ ಹೊಡಿತಿರ್ತ ನೋಡ್ರಿ ಗೋವಾದೊಳಗ, ಯಾವ ಗಿಡ ಹಾಕಿದ್ರುನು ಚಂದ. ನಿಮ್ ಬುಕ್ಕ ಇಟ್ರಲ್ಲ ಕಾನಾಗಿರ್ಬೇಕ, ಸೈಡಿಗೆ ಹಿಂಗಿಲ್ಲ. ಅದಿಲ್ಲ ಅಂದ್ರೆ ಎಲ್ಲಿ ಇಟ್ನೆ ನನಗೂ ಅಷ್ಟ್ ನೆನಪಿಲ್ಲ. ಇದು ಫುಲ್ ಪರ್ಫೆಕ್ಟ್ ಆಗಿ ಒಣಗಿದ್ದ ಬೀಜ. ನೋಡೋಣ, ಇವು ಎತ್ತಂತ್ರ ಇಡ್ತೀನಿ ರೀ, ಬಾಳ ಬಿದ್ದಾವ ಈಗ ಇನ್ನೂ. ಆಕ್ಚುಲಿ ನಿಮ್ಗೆ ಅಲ್ಲಿ ಕಾಣಿಸ್ತಾ ಅನ್ಕೋತೀನಿ, ಪೂರಾ ಅಲ್ಲಿ ತನ ಹೋಗೈತಿ ಬಳ್ಳಿ ಹಂಗ, ಅಲ್ಲಿ ತನ ಬೀಜ ಆಗ್ಯಾವ. ಇವು ಅಷ್ಟು ಬೀಜ ಬಿದ್ದಾವ ಕೆಳಗ. ಇವು ಅಷ್ಟು ಎತ್ತಿಟ್ವಿ ಅಂದ್ರ ಇಲ್ಲಿ ನೋಡ್ರಿ, ಇಲ್ಲಿ ಕಾಣಿಸ್ತಾವ. ನೋಡಕ್ ಎಷ್ಟ್ ಚಂದ ಕಲರ್ಫುಲ್. ಇಲ್ಲಿ ನಿಮ್ಗ್ ಡಾರ್ಕ್ ಐತಿ, ಇಲ್ಲಿ ಸ್ವಲ್ಪ ಲೈಟ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಉಳ್ಳಾಗಡ್ಡಿ ತಪ್ಲ, ಅದೊಂದು ಮೆಣಸಿನ್ಕಾಯಿ ಗಿಡ, ಇದು ಒಂದು ಕರಿಬೇವಿನ ಗಿಡ. ಇದು ಬಂದು pundi palya ಸ್ವಲ್ಪ ಬಂದಿತ್ ನೋಡ್ರಿ, ಅವಾಗ್ಲೇ ಮಾಡಿಟ್ಟಿದ್ ವಿಡಿಯೋ ನಾನು ಇವಾಗ ಏನೈತಿಲ್ಲ ಹಾಕಾಕತ್ತೀನಿ. ಇದಿಷ್ಟನ್ನು ತೋರ್ಸಿದ ಮೇಲೆ ಇವಾಗ ಬಂದು ವೋಟಿಂಗ್ ಮಾಡಾಕ್ ಹೊಂಟಿವಿ ನೋಡ್ರಿ. ಬೆಳಗ್ಗೆ ಹೋಗ್ಲಿಲ್ಲ ನಾವು, ಮಧ್ಯಾಹ್ನ ಆದ್ರ ಬಿಸಿಲು ಇರ್ತ ನೋಡ್ರಿ, ಹಂಗಾಗಿ ಅದ್ರ ಬೇರೆ ನಮ್ ತಮ್ಮ 3 ಗಂಟೆ ಹಿಂಗ್ ಬರ್ತಾರ ಅವ್ರು ಹಂಗ್ ಕೆಲಸದಿಂದ, ಹಂಗಾಗಿ ಸಾಯಂಕಾಲ ಹೋಗೋಣ ಅಂತ ಅಂದ್ಲ ನಮ್ಮವ್ವ. ಆಯ್ತ್ ಬಿಡ ಅಂತೇಳಿ ಹೊಂಟಿವಿ. ಟೈಮ್ ಬಂದು 4:30 ಆಗೈತಿ. ಗದ್ಲ ಹೆಂಗಿರ್ತ ಗೊತ್ತಿಲ್ಲ. ಪ್ರತಿ ಸಲ ಬೆಳಗ್ಗೆನ ಹೊಕ್ಕೀವಿ ನಾವು, ಆದ್ರ ಬಾಳ ಏನೈತ್ಲ ಗದ್ಲ ಇರ್ತಾವ, ಒಂದೊಂದ್ ತಾಸ್ ತನ ನಿಲ್ಲೋದಾಗತ್ತ. ಅದೊಂಥರ ಟೆನ್ಷನ್ ಮನ್ಯಾಗಿದ್ರುನು ಹಾಕಿ ಬರ್ಬೇಕು, ಯಾಕಂದ್ರ ಯಾವ್ದೋ ಒಂದ್ ಕೆಲ್ಸ ನೋಡಿ ತಲ್ಯಾಗ ಕೊರಿತಿರುತ್ತ, ಮಾಡ್ಬೇಕ್ ಮಾಡ್ಬೇಕ್ ಅಂತೇಳಿ. ಇವಾಗ ಹೊಂಟಿವಿ. ಫೈನಲ್ ಇಲ್ಲಿ ಬಂದ್ ನೋಡ್ರಿ ರೀಚ್ ಆದ್ವಿ. ಇದೇನ್ ನಿಮ್ಗ್ ತೋರ್ಸಾತೀನಿ ಪ್ಲೇಸ್ ಫುಲ್ ಗದ್ಲ ಇರುತ್ತ, ಒದ್ದಾಡ್ತಿದ್ವಿ ಜಳದಾಗ. ಇವತ್ ಫುಲ್ ಖಾಲಿ ಖಾಲಿ ಐತಿ. ಸೊ ಜಸ್ಟ್ ಖುಷಿ ಆಯ್ತು ಬಂದದ್ದಕ್ಕೂನು. ನೋಡ್ರಿ ಇಲ್ಲೇ vote ಹಾಕಿ ಅಲ್ಲೇನ್ ವಿಡಿಯೋ ಮಾಡಾಕ್ ಇದಾಗ್ಲಿಲ್ಲ, ಬಂದ್ವಿ ವಾಪಸ್. ಇನ್ನೇನಿದ್ರು ಮನಿ ಕಡೆ ಹೋಗ್ಬೇಕು, ಬಂದ್ ಇಳ್ಕೊಂಡ್ಬಿಟ್ವಿ. ದೂರ ಇಲ್ಲ, ಜಸ್ಟ್ ಒಂದ್ 2 ನಿಮಿಷದಷ್ಟೇ ದಾರಿ. ಬಟ್ ಹೆಂಗು ಎಲ್ಲಾರು ಬರ್ತೀನಿ ಅಂದ್ರಲ್ಲ, ಹಂಗಾಗಿ ಅವ್ರ ಜೊತೆನ ಹೋದ್ರ ಆತಂತೆ. ನಮ್ಮ ಮನೆಯವ್ರು 7 ಗಂಟೆಕನ ಹೋಗಿ vote ಹಾಕಿ ಬಂದಾರ ಬೆಳಗ್ಗೆ. ಯಾಕಂದ್ರ ಆಮೇಲೆ ಕೆಲ್ಸಕ್ ಹೋಗೋದು ಲೇಟ್ ಆಗತ್ ನನಗ, ನೀವ್ ಆಮೇಲೆ ಹೋಗ್ರಿ ಅಂತೇಳಿ. vote ಹಾಕೋದು ಎಷ್ಟ್ ಮುಖ್ಯನ ಹಂಗ ಕೆಲ್ಸಾನು ಬೇಕ್ ನೋಡ್ರಿ. ಯಾಕಂದ್ರ ಕೆಲಸ ಇಲ್ಲ ಅಂದ್ರ ಮನಿ ನಡೆಯಂಗಿಲ್ಲ. ಹಂಗಾಗಿ ಅವ್ರು ನೀವ್ ಆಮೇಲೆ ಹೋಗಿ ಹಾಕ್ ಬರ್ರಿ ಅಂತೇಳಿ ಬೆಳಗ್ಗೆನ ಹೋಗಿದ್ರಿ 7ಕ್ಕ. ಅವ್ರದ್ದು ಜಲ್ದಿ ಬಂತು, ಯಾಕಂದ್ರ 8 ಗಂಟೆಗ್ ಮತ್ ಕೆಲ್ಸಕ್ ಹೋಗ್ತಾರಲ್ಲ ಅವ್ರು, ಹಾಕಿ ಬಂದ್ಬಿಟ್ರು. ನಾವ್ ಹೋಗಿ ವಾಪಸ್ ಬಂದ್ವಿ. ಹೋಗಿ ಅಲ್ಲಿ ಹೋಗಿ ಒಂದ್ 5 ನಿಮಿಷದ ಕೆಲಸ, ಬಟ್ ಯಾವಾಗ ಹೋಗ್ತೀರಿ ಯಾವಾಗ ಹೋಗ್ತೀರಿ ಅಂತ ಅನ್ನಕತ್ತಿದ್ವಿ. ಅದೊಂದ್ ಮುಗೀತಂದ್ರ ಅದೊಂಥರ ಖುಷಿ ನೋಡ್ರಿ. ಇನ್ ವಾಪಸ್ ಅವ್ರದ್ದೇನ್ ಎಲೆಕ್ಷನ್ ರಿಸಲ್ಟ್ ಬರೋವರ್ಗೆ ಅವಾಗ ನಾವ್ ಕಾಯ್ಬೇಕು.
ಅಲ್ಲಿಂದ ಸೀದಾ ಏನ ಅವ್ರ ಜೊತೆನೆ ಹೋಗಿದ್ನಲ್ಲ, ಅವ್ರ ಮನಿಗ್ ಬಂದ್ವಿ. vote ಹಾಕಿದ ತಕ್ಷಣ ಏನ್ ಒಂದೊಂದ್ ಈ ಕೂಲ್ ಡ್ರಿಂಕ್ಸ್ ಬಾಟಲ್ ಕೊಟ್ರು. ನಮ್ಮ ಅವ್ವನ್ ಕೈಯಾಗ ಐತ್ ನೋಡ್ರಿ ಅಲ್ಲೊಂದ್ ಸಣ್ಣದ್. ಯಾಕಂದ್ರ ಮಧ್ಯಾಹ್ನ ಬಿಸಿಲು ಇರ್ತಲ್ಲ, ಫಸ್ಟ್ ಟೈಮ್ ಕೊಟ್ಟಾರ, ಹಂಗಾಗಿ ಕುಡಿಯಾಕಂತೆ ಕೊಟ್ಟಿದ್ರು, ತೊಗೊಂಬಂದ್ ಕುಡಿಯಾಕತ್ತಾರ.
ಇರು ನೀ ಜೊತೆ.
ಅಲ್ಲಿಂದ ಬಂದ್ ಏನೈತ್ ನೋಡ್ರಿ, ಸ್ವಲ್ಪ ಕುತ್ಕೊಂಡಿದ್ದೀವಿ.
ತೋರ್ಸ್ ತೋರ್ಸ್.
ಗುಂಡನ ಆಟ ನೋಡ್ರಿ ಇಲ್ಲಿ.
ಈಗ.
ಅದು ಬಂದ ನಮ್ಮ ಮನೆಯವ್ರ ಕೆಲ್ಸಲಿಂತ್ರ ಬರಾನ ಏನ್ ತಂದಿರಂತೆ ನೋಡ್ತಿರುತ್ತ. ಕೈಯಾಗ ನೋಡ್ರಿ ಏನೂ ಇಲ್ಲ.
ಗುಂಡ, ಏನೈತಿ ಅಲ್ಲಿ? ಏನೈತಿ ಕೈಯಾಗ ಏನೈತಿ?
ಮಕ್ಳ ಹೆಂಗ್ ದಾರಿ ಕಾಯ್ತಾವ ಅವು ಹಂಗ ಕೈಯಾಗ ನೋಡ್ರಿ ತೋರ್ಸೋವರೆಗುನು
ತಗೋ.
ಗೊತ್ತಾತದಕ್ಕಿಲ್ಲ.
ಚೆಕ್ ಮಾಡಾತೈತಿ.
ಈ ಕೈ ತೋರ್ಸು.
ಇದು ಯಾರ್ದು ಮೇದ?
ಎರಡ ಕೈ ತೋರ್ಸು. ಅದ್ ನಮ್ದು. ಎರಡ ಕೈ ತೋರ್ಸು, ಎರಡ ಕೈ ತೋರ್ಸು. ಹಾ, ಹೋಗ, ಏನಿಲ್ಲ, ಹೋಗ್.
ಏನಿಲ್ಲ, ಹೋಗ್ ಹೋಗ್.
ಹೋಗ್ ಹೋಗ.
ಗುಂಡನ್ ಜೊತೆ ನೋಡ್ರಿ ಸ್ವಲ್ಪ ಆಟ ಆಡಿ ಮ್ಯಾಲ್ ಕುತ್ಕೊಳಕ್ ಬಂದ್ವಿ. ಇಲ್ಲಿ ಗಾಳಿ ನಿಮಗ ಗೊತ್ತಾಗತ್ತ ಅನ್ಸುತ್ತ, ಗಿಡ ಎಲ್ಲಾ ಅಳಾಡತಾವ ಅಂತೇಳಿ. ಅದೇ ಏನ್ ಆಗಲೇ ನೋಡಿದ್ರಲ್ಲ ನೀವ್, ಮೊದ್ಲೇ ಒಂದ್ ಸ್ವಲ್ಪ pundi palya ಎತ್ತರ ಆಗಿತ್ತಲ್ಲ, ಅವಾಗ ನಾನು ವಿಡಿಯೋ ಮಾಡಿದ್ದೆ. ಅದ ಹಾಕಿದ್ದೇ ಇಲ್ಲ ನಾನು. ಜಸ್ಟ್ ಹೆಂಗಿದ್ರೆ ಈ pundi palya ಕಟ್ ಮಾಡ್ತೀನಿ ಇವತ್ ಅಂತ ಹೇಳಿ ಅದ್ ಸ್ವಲ್ಪ ಬಂದಿತ್ತು. ಇವಾಗ ನಿಮ್ಗ್ ಕಾಣಿಸ್ತೈತಿ ಅನ್ಕೋತೀನಿ, ಎತ್ತರ ಆಗೈತ್ ನೋಡ್ರಿ. ಈಗ ಮಳೆಗಾಲ ಆದ್ರ ಫುಲ್ ಹಸಿರು ಬರುತ್ತೆ. ಇದು ಬ್ಯಾಸ್ಗಿ ಟೈಮ್ ಅಲ್ಲ, ಎಷ್ಟು ನೀರ್ ಹಾಕ್ತಿವಿ ಅಂದ್ರುನು ಮಳಿ ಬಿದ್ದಂಗ ಆಗಂಗಿಲ್ಲ. ಹಂಗಾಗಿ ಸ್ವಲ್ಪ ಕಲರ್ ಚೇಂಜ್ ಆಕತ್. ಬ್ಯಾಡ ಇನ್ನ ಕಲರ್ ಚೇಂಜ್ ಆದ್ರ ರುಚಿನ ಆಗಂಗಿಲ್ಲ ಅಂತೇಳಿ ವಾಪಸ್ ಸರಿ ಆತಿ ನೋಡ್ರಿ. ಫುಲ್ pundi palya ಏನೈತಲ್ಲ, ಪಲ್ಯ ಆಗುವಷ್ಟೇನ್ ಬರಂಗಿಲ್ಲ ಅದು. ಪರವಾಗಿಲ್ಲ, ಚಟ್ನಿ ಮಾಡಿದ್ವಿ ಅಂದ್ರ ಬಿಸಿ ಬಿಸಿ ಜೋಳದ ರೊಟ್ಟಿ pundi palya ಚಟ್ನಿ ಇತ್ತಂದ್ರ ಏನು ಬೇಕಾಗಂಗಿಲ್ಲ. ಹಂಗಾಗಿ ಹೆಂಗೂ ಮ್ಯಾಲ್ ಖಾಲಿ ಕುತ್ಕೊಂಡ್ರ ಬದ್ಲಿ ಕುಂದ್ರು ಬದ್ಲಿ ಇದನ್ ಕಟ್ ಮಾಡ್ಕೊಂಡ್ ಹೋಗ್ಬಿಟ್ರ ಆತ್. ಯಾಕಂದ್ರ ಬ್ಯಾರೆ ಗಿಡ ಏನೈತ್ ನೋಡ್ರಿ, ಬೆಳ್ಯಾಕ್ ಮತ್ತ್ ಒಂಚೂರ್ ಜಾಗ ಸಿಗುತ್ತ. ಅದ್ ಹಂಗ ಕಿತ್ತತನ ಅಂತ ನೋಡಿದೆ, ಕಿತ್ಲಿಲ್ಲ. ಹಂಗ ಕಟ್ ಮಾಡ್ಬಿಡ್ತೀವಿ. ಯಾಕಂದ್ರ ಅದ್ರದ್ ಬಡ್ಡಿನ ಏನೈತಿಲ್ಲ ಕಟ್ ಮಾಡಿ ಹೋಗ್ಬಿಡ್ತೀವಿ. ಮಳೆಗಾಲದಾಗ ಹಚ್ಚಿದ್ರ ಬೆಟರ್ ಅವು, ಬಾಳ್ ಚಂದ ಬರುತ್ತ ಫುಲ್. ಬಟ್ ಈ ಬ್ಯಾಸ್ಗಿ ಒಳಗಲ್ರಿ, ಹಂಗಾಗಿ ಅಷ್ಟೊಂದ್ ಏನ್ ಬರಂಗಿಲ್ಲ. ಬಟ್ ಆದ್ರೂ ಬ್ಯಾರೆ ಗಿಡ ಒಂಚೂರು ಹೆಲ್ಪ್ ಆಗ್ಲಿ ಅಂತ. ಅಲ್ಲೇ ನಿಮ್ಗೆ ಅದು ಕಾಣತಾವ್ ನೋಡ್ರಿ ಬಳ್ಳಿ. ಆ ಕಡೆ ಈಗ ಬಕೆಟ್ ಒಳಗ್ ಇನ್ನೂ ದೊಡ್ಡದಾಗಿದೆ ಅದು ಬಸಳೆ ಸೊಪ್ಪಿಂದ, ಅದನ್ನು ಕಟ್ ಮಾಡ್ಬೇಕಂದೆ. ಮತ್ತ್ ಹೊಳ್ಳಿ ಅದೇ ಅಲ್ದೆ ಏನೈತ್ ನೋಡ್ರಿ, ನಾಳೆಗೆ ಅಮಾಶಿ, ಅದ್ ಸುಮ್ನೆ ಬತ್ ಬಿಡುತ್ತ ಮನ್ಯಾಗ ಹೋಗಿ ಇಟ್ಬಿಟ್ನಂದ್ರ ಕೆಳಗ. ಫ್ರಿಜ್ನಾಗ ಇಡೋ ಬದ್ಲಿ ಇಲ್ಲಿ ಮಣ್ಣಾಗಿದ್ರ ಇನ್ನಷ್ಟು ಇದಾಗತ್ತಂತ ಇಲ್ಲೇ ಬಿಟ್ಟು ಹೋಗ್ತೀನಿ. ಇದಿಷ್ಟು pundi palya ಏನೈತಲ್ಲ ತಗೊಂಡೋಗಿ ಚಟ್ನಿ ಏನಾರ ಮಾಡ್ಬಿಡ್ತೀನಿ. ಮಾಡಿದ್ರ ಮುಗೀತು ಇವತ್ತಿನ ಲಾಗ್ ನೋಡ್ರಿ. ಇದೇ ಇಷ್ಟ ನಮ್ದು ಇವತ್ತಿನ ಸ್ಪೆಷಲ್ ಅಂದ್ರೆ ಇದ ನೋಡಿ, vote ಹಾಕಿ ಬಂದಿವಿ ಅನ್ನೋದ. ನಿಮಗೆ ಏನಾರ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ರಿ.